ಉಪನಿಷತ್.
ಹ್ಮ್ ಸರಿ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಿತ್ಯಾನಿತ್ಯ ಜಗದ್ಧಾತ್ರೇ ನಿತ್ಯಾಯ ಜ್ಞಾನಮೂರ್ತಯೇ ಪೂರ್ಣಾನಂದಾಯ ಹರಯೇ ಸರ್ವಯಜ್ಞಭುಜೇ ನಮಃ. ಯಸ್ಮಾದ್ ಬ್ರಹ್ಮೇಂದ್ರ ರುದ್ರಾದಿದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿಃ ಸದಾ ತಸ್ಮೈ ಹರಯೇ ಗುರವೇ ನಮಃ. ಹರಿ ಓಂ. ನಿತ್ಯ ಮತ್ತು ಅನಿತ್ಯವಾದ ಜಗತ್ತನ್ನು ಹೊತ್ತು ನಿಂತವ, ಸ್ವತಃ ತಾನು ನಿತ್ಯ ಸ್ವರೂಪ, ಜ್ಞಾನದ ರಾಶಿ, ಆನಂದದ ಮುದ್ದೆ, ಎಲ್ಲ ಯಜ್ಞಗಳ ಒಡೆಯ ಮತ್ತು ಅದರಿಂದ ಒದಗಿ ಬರುವ ಹವಿಸ್ಸನ್ನು ಸ್ವೀಕರಿಸುವ ಯಜ್ಞಪತಿ, ಇಂತಹ ಎಲ್ಲ ಪಾಪಗಳನ್ನು ಪರಿಹರಿಸುವ ಹರಿಗೆ ನಮಸ್ಕಾರ ಅನ್ನುವುದನ್ನು ಮಂಗಲ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಈ ಮಂಗಲ ಪದ್ಯದ ಉದ್ದೇಶ ಸರ್ವಯಜ್ ತ್ಯಕ್ತ ತೇನ ತ್ಯಕ್ತೇನ ಭುಂಜೀಥಾಹ, ಅವನು ಕೊಟ್ಟದ್ದರಲ್ಲಿ ತೃಪ್ತಿಯನ್ನ ಹೊಂದು ಅಂತ ನಿರೂಪಣೆ ಮಾಡಿದಾಗ ಯಜ್ಞಭುಕ್ಕಾದವನು ನಮಗೆ ಬೇಕಾದ್ದನ್ನ ತಾನೇ ಒಡೆಯನಾದ್ರಿಂದಾಗಿ ಕೊಡ್ತಾನೆ ಅನ್ನುವುದು ಗೊತ್ತಾಗುತ್ತೆ. ಮಾಗೃದ ಕಸ್ಯ ಸ್ವಿಧನಂ, ಅವನ ಒಡೆತನದಲ್ಲಿರುವುದನ್ನು ನೀನು ಕದೀಲಿಕ್ಕೆ ಹೋಗ್ಬೇಡ, ಯಾಕೆಂದ್ರೆ ಸರ್ವಯಜ್ಞ ಭುಕ್ ಅವನು. ಮಾಗೃಧ, ಅದನ್ನ ಕದಿಯ ಹೋಗಬೇಡ. ಧನ, ದುಡ್ಡು ಅಥವಾ ದುಡ್ಡು ಅಂದ್ರೆ ಎಲ್ಲಾ ಬಗೆಯ ಸಂಪತ್ತೇನಿದೆ ಅದು ನಮ್ಮ ಒಡೆತನದಲ್ಲಿಲ್ಲ. ನಾವು ಯಾರಿಗೂ ಕೂಡ ನಮ್ಮ ಕೈಯಾರೆ ಎತ್ತಿ ಕೊಡ್ತೇವೆ ಅಥವಾ ನಮ್ಮ ಸಾಮರ್ಥ್ಯದಿಂದ ಅವರಿಗೆ ಒದಗಿಸ್ತೇವೆ ಅನ್ನುವುದೆಲ್ಲ ಕೇವಲ ನಮ್ಮ ಭ್ರಮೆಯ ಮಾತುಗಳಾದ್ರಿಂದಾಗಿ ಆ ರೀತಿ ಸಂಪತ್ತಿನ ಸಂಪತ್ತನ್ನ ಯಾರೋ ಒಬ್ಬನಿಂದ ಪಡೆಯುವ ಪ್ರಯತ್ನ ಮಾಡಿ ಅವನು ಕೊಡ್ಲಿಲ್ಲ ಅಂತ ಅವನ ಮೇಲೆ ಬೇಸರ ಮಾಡುವುದಾಗ್ಲಿ, ಅಥವಾ ಯಾರಿಗೆ ಕೊಟ್ ಯಾರಿಗೋ ಒಬ್ಬನಿಗೆ ಕೊಟ್ಟು ನಾವು ಅವನನ್ನು ಉದ್ಧರಿಸಿದೆವು ಅನ್ನುವ ಭ್ರಮೆಯಾಗಲಿ ನಮ್ಮಲ್ಲಿ ಎಂದೂ ಬರಕೂಡದು ಅನ್ನುವುದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತೊಂದು ಸುಂದರವಾದ ಪದ್ಯ, ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿ ಸದಾ ತಸ್ಮೈ ಹರಯೇ ಗುರವೇ ನಮಃ. ಯಾರಿಂದ ಚತುರ್ಮುಖ, ಇಂದ್ರ, ರುದ್ರ ಮೊದಲಾದ ಎಲ್ಲ ದೇವತೆಗಳು ಕೂಡ, ಇಂದ್ರ ಅಂದ್ರೆ ಪ್ರಾಣನೂ ಹೌದು, ಯಾಕೆಂದ್ರೆ ಇಂದ್ರ ಎಂದೋ ಪರಿಸ್ರವ ಅಂತ ಆ ಸೋಮ ದೇವತಾಕವಾದ ಮಂತ್ರವನ್ನ ಪ್ರಾರ್ಥನೆ ಮಾಡುವಾಗ ಅಲ್ಲಿ ಪವನ ಪವಮಾನನನ್ನೇ ಇಂದ್ರ ಅನ್ನುವ ಶಬ್ದದಿಂದ ಹೇಳಿದ್ದಿದೆ. ಯಾಕೆಂದ್ರೆ ಎರಡನೇ ಮನ್ ಮನ್ವಂತರದಲ್ಲಿ ರೋಚನ ನಾಮಕನ ನಾಮಕನಾಗಿ ಅವನೇ ಇಂದ್ರನಾಗಿ ಕಾರ್ಯನಿರ್ವಹಿಸಿದವನಾದ್ರಿಂದಾಗಿ ಇಂದ್ರ ಅಂದ್ರೆ ಅದು ಪ್ರಾಣನೇ. ಹೀಗೆ ಚತುರ್ಮುಖ, ಪ್ರಾಣ, ಇಂದ್ರ ಮೊದಲಾದ ಎಲ್ಲ ಆ ದೇವತೆಗಳ ಮತ್ತೆ ಶ್ರೀಯೋಪಿಚ ಶ್ರೀಗೂ ಕೂಡ ಯಾರು ಜ್ಞಾನವನ್ ಜ್ಞಾನದಿಂದ ಸ್ಫೂರ್ತಿ ನೀಡ್ತಾ ಇದ್ದಾನೋ, ಜ್ಞಾ ತಿಳಿಯಲೇಬೇಕಾದ ವಿಷಯಗಳಿಗೆ ಪ್ರೇರಣಾ ಶಕ್ತಿಯಾಗಿ ಯಾರಿದ್ದಾನೋ ಅಂತಹ ಜ್ಞಾನೋಪದೇಶಕನಾದಂತಹ ಗುರುವಾದ ಹರಿಗೆ ನಮಸ್ಕಾರ. ಇದನ್ನು ನಾವು ನಿತ್ಯ ಪ್ರಾರ್ಥನೆ ಮಾಡಬೇಕಾದ ಶ್ಲೋಕ ಎರಡೂ ಕೂಡ. ನಮಗೆ ಭಗವಂತನಲ್ಲಿ ಗುರುತ್ವವೂ ಇದೆ, ದೈವತ್ವವೂ ಇದೆ. ಗುರುವಾಗಿ ಗುರುಗಳಲ್ಲಿ ನಿಂತು ಬೋಧನೆ ಕೊಡಬೇಕು. ಉಳಿದಂತೆ ಉಳಿದವರಲ್ಲಿ ಭಗವಂತನ ಪರಿಚಯವನ್ನ ಅಥವಾ ಭಗವಂತನ ಕಡೆಗಿನ ಹೆಜ್ಜೆಗೆ ತಡೆಯಾಗದಂತೆ ದೋಷಗಳನ್ನು ಪರಿಹರಿಸುವ ಶಕ್ತಿಯಾಗಿ ಒದಗಬೇಕು. ಅದಕ್ಕೋಸ್ಕರ ಯ ನಮಗೆ ಬ್ರಹ್ಮಾದಿ ದೇವ ಲಕ್ಷ್ಮೀ ಬ್ರಹ್ಮಾದಿ ದೇವತೆಗಳಿಗೆ ಜ್ಞಾನ ಸ್ಫೂರ್ತಿಯನ್ನು ಕೊಡುವವನು ನಮಗೆ ಕೊಡದೇ ಇದ್ದಾನೆ. ನಾವು ಈ ಪ್ರಾರ್ಥನೆ ಮಾಡಿದರೆ ಜ್ಞಾನ ಸ್ಫೂರ್ತಿಯಾಗಿ ಸಿಗ್ತಾನೆ. ನಮ್ಮ ಚಿಂತನೆಗಳು ಬದಲದಂತೆ, ನಮ್ಮ ಚಿಂತನೆಗಳು ದಾರಿ ಕೆಡದಂತೆ, ನಮ್ಮ ಆಲೋಚನೆಗಳಲ್ಲಿ ಭಗವತ್ ಪ್ರಜ್ಞಾ ಪ್ರಜ್ಞಾ ವಿರುದ್ಧವಾದ ಹುಚ್ಚುಗಳು ಹುಟ್ಟದಂತೆ ರಕ್ಷಿಸುವಲ್ಲಿ ಈ ಮಾತು ನೆರವಾಗುತ್ತೆ. ಹಾಗಾಗಿ ಜ್ಞಾನಸ್ಫೂರ್ತಿ ಅಂತ ದೇವರಿಗೆ ಒಂದು ಸುಂದರವಾದ ನಾಮ. ಅದನ್ನ ಆಚಾರ್ಯರಲ್ಲಿ ನೆನಪಿಸಿಕೊಳ್ಳುತ್ತಾರೆ. ಜ್ಞಾನಸ್ಫೂರ್ತಿ ಸದಾ ತಸ್ಮೈ, ಸದಾ ಜ್ಞಾನಸ್ಫೂರ್ತಿ ಸದಾ ನಮಃ, ಎರಡೂ ರೀತಿ ಹೇಳ್ಬೋದು. ಯಾವಾಗಲೂ ಜ್ಞಾತ ತಿಳಿಯಬೇಕಾದ ವಿಷಯಕ್ಕೆ ಪ್ರಚೋದನೆಯನ್ನು ನೀಡುವಂತಹ ಭಗವಂತನಿಗೆ ಸದಾ ನಮಸ್ಕಾರ, ಯಾವಾಗಲೂ ಮತ್ತೆ ಮತ್ತೆ ನಮಸ್ಕಾರ. ಲಕ್ಷ್ಮೀದೇವಿಗೆ ಎಲ್ಲ ವಸ್ತುಗಳ ಅರಿವು ಸದಾ ಇರುತ್ತೆ. ಆದ್ರೆ ಅದರ ಸ್ಪಷ್ಟತೆಗೋಸ್ಕರ ನಾವು ನೋಡ್ತೇವಲ್ಲ, ಈ ತಂತ್ರಸಾರದ ಆರಂಭದಲ್ಲಿ ರಮೆ ಪ್ರಶ್ನೆ ಕೇಳಿದ್ದಕ್ಕೆ ನಾರಾಯಣ ಉತ್ತರಿಸ್ತಾ ಹೋಗ್ತಾನೆ. ಹಾಗೆ ರಮೆಗೆ ಗೊತ್ತಿರುವ ಸಂಗತಿಗಳಾದ್ರೂ ಇನ್ನಷ್ಟು ಹೆಚ್ಚಿನ ಸ್ಪಷ್ಟತೆಗಾಗಿ ನಾರಾಯಣ ಆ ಅಭಿವ್ಯಕ್ತಿ ಮಾಡಿ ಗುರುವೆನಿಸಿದ್ದಾನೆ. ಅವಳ ಸೃಷ್ಟಿಯ ಪ್ರಕ್ರಿಯೆಗೆ ತಾನು ಜೊತೆಯಾಗಿ ಇದ್ದು ಅವಳಲ್ಲಿ ವಿಶೇಷ ಬಲವನ್ನು ತುಂಬುತ್ತಾನೆ. ಇನ್ನು ಬ್ರಹ್ಮಾದಿ ದೇವತೆಗಳು, ಬ್ರಹ್ಮ ಮತ್ತು ವಾಯು, ಈ ಇಬ್ಬರಿಗೆ ಜ್ಞಾನ ನಿತ್ಯವಾಗಿದ್ರೂ ಕೂಡ ಹೆಚ್ಚಿನ ಆಲೋಚ ಆಲೋಚನೆ ಸರ್ವವಿಷಯಕಂ ಜ್ಞಾನಂ. ಅವರು ಆಲೋಚನೆ ಮಾಡದೇ ಇದ್ದಾಗ ಆ ವಿಷಯದಲ್ಲಿ ಅವರು ನಿಲ್ ಸುಮ್ಮನೆ ಇರ್ತಾರಷ್ಟೇ. ಆಲೋಚನೆ ಮಾಡಿದಾಗ ಅವರಿಗೆ ಜ್ಞಾನ ಬರುತ್ತೆ. ಅಂತ ಸಂದರ್ಭದಲ್ಲಿ ಏನ್ ಆಲೋಚನೆ ಮಾಡಿದ್ರು ಆ ವಿಷಯ ಸ್ಪಷ್ಟವಾಗಿ ಅವರಿಗೆ ಗೋಚರವಾಗುವುದಕ್ಕೆ ಜ್ಞಾನ ಸ್ಫೂರ್ತಿಯಾಗಿ ಭಗವಂತ ಇದ್ದಾನೆ. ಅದರಿಂದಾಗಿ ಅದು ಒಂದು ರೀತಿಯ ಅಭಿವ್ಯಕ್ತಿ. ಇನ್ನು ರುದ್ರಾದಿ ದೇವತೆಗಳಿಗೆ ಕೆಲವೊಮ್ಮೆ ಜ್ಞಾನದ ಅಂಶ ಅನ್ನೋದು ಆ ಮುಚ್ಚಿ ಹೋಗುತ್ತೆ. ಈಗ ಚ ಇಂದ್ರ ಅರ್ಜುನನಾಗಿ ಬಂದಾಗ ಅವನಿಗೆ ಎಲ್ಲ ಮರೆತು ಹೋಯಿತು. ಆಗ ಮತ್ತೆ ಜಾಗೃತಗೊಳಿಸಿದ. ಆಗ ಅವನು ಹೇಳ್ತಾನೆ, ಆ ಈಗ ನನಗೆಲ್ಲ ನೆನಪಾಯ್ತು ಅಂತ. ಹೀಗೆ ಅನೇಕ ದೇವತೆಗಳ ಭಗವತ್ ಪ್ರಜ್ಞಾ ರೂಪವಾದ ಆಲೋಚನೆಗಳಿಗೆ ಪ್ರೇರಣೆಯನ್ನು ನೀಡುವಂತಹ ಶಕ್ತಿಯಾಗಿ ನಾರಾಯಣ ನೆಲೆಸಿದ್ದಾನೆ. ಅದರಿಂದಾಗಿ ಜ್ಞಾನೋಪದೇಶಕ ಭಗವಂತ ಅನ್ನೋದನ್ನೇ ಈ ಪದ್ಯ ತಿಳಿಸಿದೆ. ಈ ಶ್ರೇಯೋಪಿಚ ಅಂತ ಪ್ರತ್ಯೇಕವಾಗಿ ಹೇಳಿದ್ದೇನು ಅಂದ್ರೆ, ಅವರ ಜ್ಞಾನದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಬ್ರಹ್ಮಾದಿ ಜೀವರದ್ದು ಒಂದು ರೀತಿ, ನಿತ್ಯ ಮುಕ್ತಳಾದ ಲಕ್ಷ್ಮಿಯ ಅರಿವಿನ ಸ್ಥಿತಿ ಮತ್ತೆ ಒಂದು ರೀತಿ. ಹಾಗೆ ಮತ್ತೆ ಜೀವರಲ್ಲೂ ಈಗ ಬ್ರಹ್ಮಾದಿಗಳಲ್ಲಿರುವಂತಹ ವೈದುಷ್ಯ ಉಳಿದ ದೇವತೆಗಳಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಹಾಗಾಗಿ ನೇರವಾಗಿ ಭಗವಂತ ಹೇಳಿಕೊಡ್ಲಿಕ್ಕೆ ಆಗುದಿಲ್ಲ ಅಂತ ದೇವತೆಗಳನ್ನು ಕಳಿಸಿಕೊಡೋಣ ಅಂದ್ರೆ ಅದು ಪೂರ್ತಿ ಸ ಅನುಕೂಲಕರವಾದದ್ದು ಆಗುವುದಿಲ್ಲ. ಅದು ಗುರುಮುಖೇನನೇ ಬರಬೇಕು ಅಂತ. ಹಾಗಾಗಿ ಕೆಲವೊಮ್ಮೆ ಅಂತ ಏನಾದ್ರೂ ಪ್ರಸಂಗಗಳು ನಡೆದಾಗ ಭಗವಂತ ಅಲ್ಲಿ ಇದ್ದು ಅದನ್ನು ಎಚ್ಚರಿಸಿ ಸರಿ ಮಾಡ್ತಾನೆ ಅನ್ನೋದು ನಮ್ಗೆ ಗೊತ್ತಿದೆ. ಅಂದ್ರೆ ದೇವರ ವಿರುದ್ಧವೇ ನಿಂತು ಬಿಡ್ತಾನೆ ಇಂದ್ರಾದಿಗಳಂತೆ, ಅಥವಾ ದೇವರಿಗೆ ಕಷ್ಟ ಆಗತ್ತೆ ಅಂತ ಯೋಚನೆ ಮಾಡಬಹುದು ಯುಧಿಷ್ಠಿರ ಯುಧಿಷ್ಠಿರನಂತೆ. ಇಂಥ ಸಂದರ್ಭದಲ್ಲಿ ಅವರ ತಿಳುವಳಿಕೆಯನ್ನ ತಾನೇ ಮತ್ತೆ ಸ್ಫುಟಗೊಳಿಸ್ತಾನೆ ಅನ್ನುವ ದೃಷ್ಟಿಯಿಂದ ಅವನು ಗುರು ಅನ್ನೋದನ್ನ ಹೇಳಿದ್ರು. ಒಟ್ಟು ಈ ಉಪನಿಷತ್ತು ಆರಂಭಗೊಂಡ ಬಗೆ ಏನು, ಯಾಕೆ ಬಂತು ಅನ್ನುವ ಈ ಸಂಗತಿಯನ್ನು ಮುಂದೆ ಹೇಳ್ತಾ ಇದ್ದಾರೆ ಭಾಷ್ಯದಲ್ಲಿ. ಸ್ವಯಂಭುವೋ ಮನು ಏತೈಹಿ ಮಂತ್ರೈ ಭಗವಂತಂ ಆಕೂತಿ ಸೂನಂ ಯುಜ್ಯನಾಮಾನಂ ವಿಷ್ಣುಂ ತುಷ್ಟಾವ. ಸ್ವಯಂ ಸ್ವಯಂಭುವ ಸುದೋಹಿತ್ರಂ ವಿಷ್ಣುಂ ಯಜ್ಞಾಧಿಪತಿ ಯಜ್ಞಾಭಿದಂ ಮನುಃ ಈಶಾವಾಸ್ಯಾದಿಭಿರ್ಮಂತ್ರೈಃ ತುಷ್ಟಾವ ಅಹಿತಾತ್ಮನ ಅವಹಿತಾತ್ಮನ ರಕ್ಷೋಭಿರುಗ್ರೈಃ ಸಂಪ್ರಾಪ್ತಃ ಖಾದಿತುಂ ಮೋಚಿತಸ್ತದಾ ಸ್ತೋತ್ರಂ ಶ್ರುತ್ವೈವ ಯಜ್ಞೇನ ತಾನ್ ಹತ್ವಾ ವಧ್ಯತಾಂ ಗತಾನ್ ಪ್ರಾದಾದ್ಯ ಭಗವಾನ್ ತೇಷಾಂ ನವಧ್ಯತ್ವಂ ಹರಪ್ರಭು.
ತೈರ್ವಧ್ಯತ್ವಂ ತಥಾ ತಥಾನ್ಯೇಷಾಂ ಅತಃ ಕೋನ್ಯೋ ಹರಿಃ ಪ್ರಭುಃ ಇತಿ ಬ್ರಹ್ಮಾಂಡೇ. ಭಾಗವತೆ ಚ ಅಯಮೇವ ಅರ್ಥಃ ಉಕ್ತಃ. ಇಷ್ಟು ಈಗ ಆ ಈಶಾವಾಸ್ಯ ಮಂತ್ರಕ್ಕೆ ಸಂಬಂಧಪಟ್ಟಂತೆ ಆಚಾರ್ಯರು ಕೊಟ್ಟ ಮಾತು. ಚತುರ್ಮುಖನ ಮಗನಾದ ಸ್ವಯಂಭುವ ಮನು ಈ ಮಂತ್ರಗಳನ್ನ ಕಂಡ ಋಷಿ. ಇವನಿಗೊಬ್ಬಳು ಆಕೂತಿ ಅಂತ ಮಗಳಿದ್ಲು. ಒಟ್ಟು ಆಕೂತಿ, ದೇವಹೂತಿ, ಪ್ರಸೂತಿ ಅಂತ ಮೂರು ಜನ ಹೆಣ್ಮಕ್ಳು. ಉತ್ತಾನಪಾದ ಮತ್ತು ಆ ಪ್ರಿಯವ್ರತ ಇನ್ನಿಬ್ಬರು ಗಂಡು ಮಕ್ಕಳು. ಈ ಮೂರು ಜನ ಹೆಣ್ಣು ಮಕ್ಕಳಲ್ಲಿ ಆಕೂತಿ ಅನ್ನುವಳನ್ನ ಭಗವಂತ ಅಂದ್ರೆ ಯಾರು, ಸ್ವಯಂಭುವ ಮನು ರುಚಿ ಪ್ರಜಾಪತಿಗೆ ಮದುವೆ ಮಾಡಿಕೊಟ್ಟಿದ್ದ. ಕೊಡುವಾಗಲೇ ಅವನಿಗೆ ಭಗವಂತ ಇಲ್ಲಿ ಹುಟ್ಲಿಕ್ಕಿದ್ದಾನೆ ಅಂತ ಗೊತ್ತಾದಾಗ ಮದುವೆ ಮಾಡಿಕೊಡುವಾಗಲೇ ಒಂದು ಒಪ್ಪಂದ ಮಾಡಿಕೊಂಡಿದ್ದ, ನಿನ್ನ ಮಗುವನ್ನ ನನಗೆ ದತ್ತಕ್ಕೆ ನೀಡಬೇಕು ಮೊದಲಿನದ್ದು ಅಂತ. ಆಯ್ತು ಅಂತ ಹೇಳಿದರ ಪರಿಣಾಮವಾಗಿ ಹುಟ್ಟಿದ ಯಜ್ಞನಾಮಕ ಭಗವಂತನನ್ನ ಸ್ವಯಂಭುವ ಮನು ತಾನು ದತ್ತು ಸ್ವೀಕಾರ ಮಾಡಿ ತಾನೇ ಅತ್ಯಂತ ಸಂಭ್ರಮದಿಂದ ಆ ಮಗುವಿನ ಆಟ ಪಾಠಗಳಲ್ಲಿ ತೊಡಗಿ ತುಂಬಾ ಹೆಚ್ಚಿನ ಆ ಭಗವತ್ ಭಕ್ತಿಯನ್ನ ಮಾಡ್ತಾ ಹೋಗ್ತಾನೆ. ಒಂದು ಕಾಲದಲ್ಲಿ ರಕ್ಕಸರ ಅಂದ್ರೆ ಮನುಗಳು ಅಂದ್ರೆ ತುಂಬಾ ಕಷ್ಟಪಟ್ಟು ಈ ಜಗತ್ತಿನ ಮಾನವೀಯತೆಯನ್ನ ಹುಟ್ಟಿಸಿದವಳು, ಬೆಳೆಸಿದವರು. ಇದರ ಬಗ್ಗೆ ಗೊತ್ತಿಲ್ಲದೆ ಮನುವಾದ ಮನುವಾದ ಅಂತ ಬಾಯಿ ಪಡ್ಕೊಳ್ತಾ ಇರ್ತಾರೆ. ಆದ್ರೆ ಮನುಷ್ಯತ್ವದ ಈ ಪರಿಕಲ್ಪನೆಯಲ್ಲಿ ಇಷ್ಟು ಪಕ್ವತೆ ಬರಲಿಕ್ಕೆ ಕಾರಣ ಸ್ವಯಂಭೂ ಮನು ಮೊದಲಾದ ಮೊದಲ ನಾಲ್ಕು ಮನುಗಳ ತೀವ್ರವಾದ ಪೈಪೋಟಿಯ ತ್ಯಾಗ. ಅದನ್ನ ಬೇರೆ ಯಾರು ನೆನಪಿಸದೇ ಇದ್ರು ದೇವ್ರು ನೆನಪಿಸ್ಕೊಳ್ತಾನೆ. ಅದರಿಂದಾಗಿ ಇವ್ರು ಬೈದ ತಕ್ಷಣ ಅವರೇನು ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟು ಹೋಗಲ್ಲ. ಕೃಷ್ಣ ಎಲ್ಲಿ ನೆನಪಿಸ್ಕೊಂಡಿದ್ದಾನೆ ಅಂದ್ರೆ ಸಪ್ತ ಋಷಿಗಳನ್ನ ಸ್ಮರಿಸಿ ಚತ್ವಾರೋ ಮನವಸ್ತಥಾ ಅಂತ ಹೇಳಿದ ಮಾತು ಗೀತೆಯಲ್ಲಿದೆ. ಮೊದಲ ನಾಲ್ಕು ಮನು ಮನ್ವಂತರದ ಅಧಿಪತಿಗಳು ತುಂಬಾ ಹೆಚ್ಚಿನ ಹೊರೆಯನ್ನ ಹೊತ್ತಿದ್ದಾರೆ. ಇನ್ನು ಅದರ ಪ್ರವಾಹ ವೇವ್ಸ್ ತನ್ನಿಂದ ತಾನೇ ಮುಂದಿನ ಕಾರ್ಯಚಟುವಟಿಕೆಗೆ ಕರೆದೊಯ್ಯುತ್ತೆ ಅನ್ನುವ ದೃಷ್ಟಿಯಲ್ಲಿ ಆ ಮನ್ವಂತರದ ಅಧಿಪತಿಯಾದ ಸ್ವಯಂಭುವ ರಾಜ್ಯಭಾರವನ್ನ ಅಚ್ಚುಕಟ್ಟಾಗಿ ಕಟ್ಟುನಿಟ್ಟಾಗಿ ನಡೆಸ್ತಾ ಇದ್ದ. ಅಂಥ ಒಂದು ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ತನ್ನ ಮೇಲೆ ಇದೇ ತರ ಈಗ ಯಾರು ಜೋರಾಗಿ ಮಾತನಾಡಿ ಇದು ಮನುವಾದಸೆ ಆಜಾದಿ ಅಂತ ಬೊಬ್ಬೆ ಹೊಡೆಯೋರ ತರದ ಆಕ್ರೋಶ ಆಕ್ರಮಣಗಳು ಈಗ ಕಮ್ಮಿ. ಹಾಗೆ ನೋಡಿದ್ರೆ ಆಗಕ್ಕಿಂತ ಎಷ್ಟೋ ಕಮ್ಮಿ. ಆಗ ಅವನನ್ನೇ ತಿನ್ಲಿಕ್ ಬರ್ತಾರೆ ಆ ರಾಕ್ಷಸರು. ಅವನನ್ನು ಕೊಂದೇ ಬಿಡುವ, ಅವನ ಎಲ್ಲ ಆಲೋಚನೆಗಳನ್ನ ಬೇರು ಸಹಿತ ಮುಗಿಸುವ ಒಂದು ಮಹಾಪ್ರಯತ್ನ ನಡೆಯುತ್ತೆ. ಆಗ ಅವ್ರು ಎಂಥವ್ರು ಅಂದ್ರೆ ಸಾಮಾನ್ಯರಲ್ಲ. ಇವನೇ ನಿಗ್ರಹಿಸ್ಬೋದಲ್ವಾ ಅಂದ್ರೆ ಸ್ವಯಂಭೂ ಮನುವಿಗೆ ನಿಗ್ರಹಿಸುವಷ್ಟು ಸುಲಭ ಇರ್ಲಿಲ್ಲ. ರುದ್ರದೇವರಿಂದ ಅವಧ್ಯತ್ವ ವರವನ್ನ ಪಡೆದು ಬಂದವರಾಗಿದ್ರು. ಇಲ್ಲಾಂದ್ರೆ ಸ್ವಯಂ ಮನ್ ಮನು ಮನ್ವಾದಿಗಳಿಗೆ ಒಂದು ಅಧಿಕಾರ ಇರುತ್ತೆ, ಅವರಿಗೆ ತೊಂದರೆ ಆಗುವ ಯಾವುದೇ ಆ ಕೆಟ್ಟ ಚಿಂತನೆಗಳನ್ನ ಬುಡದಲ್ಲೇ ಆ ಕತ್ತರಿಸುವಂತಹ ಶಕ್ತಿ ಅವರಿಗಿದೆ. ಆದ್ರೆ ಇವರು ಅವಧ್ಯತ್ವ ವರದಿಂದ ಮತ್ತರಾದವರಾದ್ರಿಂದ ಸ್ವಯಂಭುವನು ಕೈ ಚೆಲ್ಲಿದ. ಏನ್ ಮಾಡಬೇಕು ಅಂತ ಅವನಿಗೆ ಚಿಂತೆ ಹತ್ತಿತು. ಆಗ ಭಗವಂತನನ್ನ ಪ್ರಾರ್ಥಿಸಿದ. ಹಾಗೆ ಪ್ರಾರ್ಥಿಸಿ ಯಾವ ಮಂತ್ರದಿಂದ ಪ್ರಾರ್ಥಿಸಿದ ಅಂದ್ರೆ ಈ ಮಂತ್ರದಿಂದ. ನೋಡಿ, ಅದು ಯುದ್ಧ, ಆದ್ರೆ ಯುದ್ಧದ ಹೊತ್ತು ಅವನಲ್ಲಿ ಹುಟ್ಟಿದ್ದು ಮಂತ್ರ. ಹೇಗೆ ಭೀಮಸೇನನಿಗೆ ದುರ್ಯೋಧನ ದುಶಾಸನರ ಸಂಹಾರ ಮಾಡುವಾಗ ಸಪತ್ನಘ್ನ ಸೂಕ್ತ ಮನ್ಯು ಸೂಕ್ತಗಳು ಹೊಳೆದವು, ಹಾಗೆ ಇಲ್ಲಿ ಈತ ಯುದ್ಧಕ್ಕಾಗಿ ಎದುರು ನಿಂತಾಗ ಅವನಿಗೆ ಹೊಳೆದದ್ದು ಈಶಾವಾಸ್ಯ ಮಂತ್ರ. ಇದು ಶುಕ್ಲಯಜುರ್ವೇದಕ್ಕೆ ಸಂಬಂಧಪಟ್ಟಂತಹ ಒಂದು ಮಂತ್ರೋ ಮಂತ್ರ ಸಂಹಿತೆಯ ಭಾಗ. ಆದ್ರಿಂದಾಗಿ ಇದಕ್ಕೆ ಮಂತ್ರೋಪನಿಷತ್ತು ಅಂತ ಕರೀತಾರೆ. ಆದ್ರಿಂದಾಗಿ ಯಾಜ್ಞೀಯ ಮಂತ್ರೋಪನಿಷತ್ತು ಅನ್ನೋ ಹೆಸರು ಕೂಡ. ಈ ಭಾಗದಲ್ಲಿ ಒಟ್ಟು ಹದಿನೆಂಟು ಮಂತ್ರಗಳು ಇರುವಂಥದ್ದು. ಏಕಾಗ್ರ ಚಿತ್ರಣ ಚಿತ್ತನಾಗಿ ನಾರಾಯಣನನ್ನು ಈ ಮಂತ್ರಗಳ ಮೂಲಕ ಮನು ಸ್ತುತಿಸ್ತಾನೆ. ಇದನ್ನ ಸಹಿಸ್ಲಿಕ್ಕಾಗದೆ ಉಗ್ರ ರಾಕ್ಷಸರು ಇನ್ನಷ್ಟು ತಮ್ಮ ಹೋರಾಟವನ್ನ, ತಮ್ಮ ದಾಳಿಯನ್ನ ತೀವ್ರ ಮಾಡುತ್ತಾರೆ. ತೀವ್ರ ಮಾಡಿದಾಗ ಯಜ್ಞನಾಮಕ ಪರಮಾತ್ಮನನ್ನ ಶರಣು ಹೋಗ್ತಾನೆ. ಈ ಸ್ತೋತ್ರದಿಂದ ಯಜ್ಞ ಸುತುಷ್ಟನಾಗಿ ಈಶಾವಾಸ್ಯಮಿದಂ ಸರ್ವಂ ಮೊದಲಾದ ಮಂತ್ರಗಳ ಆ ಸಮರ್ಪಣೆಯ ಭಾವವನ್ನು ಕಂಡು ತುಂಬಾ ಸಂತೋಷ ಪಡ್ತಾನೆ. ಈ ಈ ಸಾಲುಗಳೆಲ್ಲ ಮಂತ್ರಗಳು ಕೇವಲ ಒಂದು ಸ್ತೋತ್ರಕ್ಕಿರುವಂಥದ್ದಲ್ಲ, ಅದು ಅನುಸ ಅನುಷ್ಠಾನಕ್ಕಿರುವಂಥದ್ದು. ನಾವು ಈ ಮಂತ್ರ ಉಪದೇಶವನ್ನ ಪಡೆದು ಅಥವಾ ಈ ಪಾಠವನ್ನ ಕೇಳಿ ಇದರಿಂದ ಯಾವ ಅಂಶಕ್ಕೂ ನಾವು ಜೀವನದಲ್ಲಿ ಆಸರೆಯಾಗದೆ ಕೇವಲ ದಿನಾ ಪಾರಾಯಣ ಮಾಡಿ ನಾವು ಮಂಗಳಾರತಿ ಮಾಡಿದ್ರೆ ಏನು ಉಪಯೋಗ ಇಲ್ಲ. ಇಲ್ಲಿ ಹೇಳಿದ ಪ್ರತಿಯೊಂದು ಸಾಲುಗಳು ಕೂಡ ಒಬ್ಬ ಮನುಷ್ಯ ಹೇಗಿರಬೇಕು ಅಂತ ತೋರಿಸಿದ ಮಂತ್ರಗಳು. ಆದ್ರಿಂದಾಗಿ ಇದು ಮನುವಿನಿಂದ ಕಂಡ ಮಂತ್ರ ಅನ್ನುವ ಕಾರಣಕ್ಕೆ ಈ ಮಹತ್ವ ಇದೆ.
ಮನುಷ್ಯ ಒಬ್ಬ ಬದುಕಬೇಕಾದಾಗ ತನ್ನ ಸಾಧನೆಗೆ ಬೇಕಾದ ಸಿದ್ಧತೆ ಹೇಗಿರ್ಬೇಕು, ಅದಕ್ಕೇನೆಲ್ಲ ಅರ್ಹತೆ ಪಡ್ಕೊಳ್ಬೇಕು, ಮತ್ತು ಭಗವಂತನನ್ನು ಹೇಗೆ ನೆನೆದು ಆ ಸಾಧನೆಯಲ್ಲಿ ಮುಂದುವರಿಬೇಕು, ಹಾಗೆ ನೆನೆ ಮುಂದುವರಿಯುವಾಗ ಬರುವ ತೊಡಕುಗಳೇನು, ತಪ್ಪು ತಿಳುವಳಿಕೆಯಿಂದ ಆಗುವ ಅನರ್ಥ ಏನು, ಎರಡೂ ರೀತಿಯ ದಾರಿಗಳಿದ್ದಾಗ ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು, ಈ ದ್ವಂದ್ವಗಳನ್ನು ಮೀರುವ ಬಗೆ ಹೇಗೆ, ಹೀಗೆ ಅದ್ಭುತವಾಗಿ ಒಂದೊಂದು ಮಂತ್ರಗಳು ಕೂಡ ಒಂದೊಂದು ಬಗೆಯ ಸಂದೇಶವನ್ನು ಹೊತ್ತು ನಮ್ಮ ಬದುಕಿಗೆ ಬೆಳಕಾಗಲಿಕ್ಕೆ ಬಂದವುಗಳು. ಹಾಗಾಗಿ ಇದನ್ನು ಕೇವಲ ನಾವು ಪಾಠ ಕೇಳಿದ್ವಿ, ಕೇಳಿ ನಮಗೂ ಪಾಠ ಆಯಿತು ಅಂತ ಮಂಗಳದ ತಿಂಡಿಗಳನ್ನ ತಿಂದು ಮುಗಿಸುವುದರಲ್ಲಿ ಯಾವ ತಾತ್ಪರ್ಯವೂ ಇಲ್ಲ. ಹಾಗಾಗಿ ಈ ಮಂತ್ರವನ್ನ ಕೇಳುವಾಗ ಅಥವಾ ಈ ಮಂತ್ರದ ಭಾಗಗಳನ್ನ ನಾವು ಅನುಷ್ಠಾನಕ್ಕೆ ತರಬೇಕು ಅನ್ನುವ ನಿಷ್ಠೆಯಿಂದ ನಡೆಸಿದಾಗ ಮಾತ್ರ ಭಗವಂತ ತೃಪ್ತನಾಗ್ತಾನೆ. ಈಶಾ ಈಶಾವಾಸ್ಯಾದಿಭಿರ್ಮಂತ್ರೈಹಿ ತುಷ್ಟಾವ. ನೋಡಿ, ಅವಹಿತಾತ್ಮನ ಆ ಶಬ್ದ ಬಹಳ ಗಮನ ಇಟ್ಟು ಮಂತ್ರಾರ್ಥ ಪೂರ್ವಕವಾಗಿ ಅದನ್ನು ಪಾರಾಯಣ ಮಾಡಿದ. ಅಂದ್ರೆ ಅದನ್ನ ಕಂಡುಕೊಂಡ. ಅಂದ್ರೆ ಅವನಿಗೆ ತಾನು ಯುದ್ಧ ಮಾಡುವುದು ಕೂಡ ಯಜ್ಞವಾಗಿತ್ತು ಅನ್ನೋದ್ರಿಂದ ಅದು ಮಂತ್ರವಾಯಿತು. ನಾವು ಮಂತ್ರವನ್ನೇ ಹೇಳುವಾಗ ಯುದ್ಧದಂತೆ ಭಾವಿಸ್ತಾ ಇದ್ರೆ ಆ ಮಂತ್ರಗಳು ಕೂಡ ಕಸದಂತೆ ವ್ಯರ್ಥವಾಗಿ ಎಲ್ಲೋ ಜಾರಿ ನಮ್ಮ ಕೈಗೆ ಎಟುಕದಂತೆ ಮತ್ಯಾವತ್ತು ನಮ್ಮ ಹತ್ರಕ್ಕೆ ಸೇರ್ಸಲ್ಲ ಅದು. ನಾವು ಒಂದ್ ಸರ್ತಿ ಅದನ್ನ ದುರುಪಯೋಗ ಮಾಡ್ಕೊಂಡ್ವಿ ಅಥವಾ ಅದರ ಬೆಲೆ ತಿಳಿಯದೆ ಅದನ್ನ ಕಸದಂತೆ ನೋಡಿಕೊಂಡ್ವಿ ಅಂದ್ರೆ ಮತ್ತೊಂದ್ ಸರ್ತಿ ಅಂತಹ ವಿದ್ಯೆ, ಅಂತಹ ಮಂತ್ರಾರ್ಥಗಳು ನಮ್ಮ ಹತ್ತಿರ ಸುಳಿಯಲ್ಲ. ಆ ದೇವತೆಗಳು ನಮ್ಮನ್ನು ಕಂಡ್ರೆ ಬೆನ್ನು ತೋರಿಸಿ ಎಲ್ಲಿದ್ದೇವೆ ಅಂತಾನೆ ಗೊತ್ತಾಗದಂತೆ ಅಡಗಿ ಕೂತು ಬಿಡ್ತಾವೆ. ಇದು ಸುಮ್ಮನೆ ಏನೋ ಆ ಪಾಠ ಕೇಳುವಾಗ ಗಮನದಲ್ಲಿರ್ಬೇಕು ಅಂತ ಒತ್ತು ಕೊಡುವುದಕ್ಕೋಸ್ಕರ ಹೇಳಿದ ಮಾತಲ್ಲ. ನಿಜಾರ್ಥದಲ್ಲಿ ಮಂತ್ರದೇವತೆಗಳು ನಮಗೆ ಅನುಗ್ರಹಿಸಬೇಕು ಅಂದ್ರೆ ಅದಕ್ಕಾಗಿ ನಾವು ಸ್ವಲ್ಪವಾದ್ರೂ ಕೂಡ ರೂಢಿಯಲ್ಲಿ ತಂದುಕೊಳ್ಬೇಕು ಅನ್ನೋದು ಮುಖ್ಯ. ರಕ್ಷೋಭಿರುಗ್ರೈ ಸಂಪ್ರಾಪ್ತ ಖಾದಿತು ಮೋಚಿತಸ್ತದಾ ಸ್ತೋತ್ರಂ ಶ್ರುತ್ವೇವ ಯಜ್ಞೇನ ತಾನ್ ಹತ್ವಾ ವಧ್ಯತಾನ್ ಗತಾನ್. ಅವಧ್ಯತ್ವಕ್ಕೆ ಅವಧ್ಯತ್ವದ ವರಬಲದಲ್ಲಿ ಮತ್ತರಾಗಿದ್ದ ಆ ರಕ್ಕಸರನ್ನೆಲ್ಲ ಯಜ್ಞನಾಮಕ ಪರಮಾತ್ಮ ಕ್ಷಣ ಮಾತ್ರದಲ್ಲಿ ಆ ಅವನು ಮಾಡಿದ ಸ್ತೋತ್ರದ ಮಾತುಗಳನ್ನೇ ಮನ ಗಮನದಲ್ಲಿಟ್ಟುಕೊಂಡು ಅದರಲ್ಲಿ ಹೇಳಿದ ಎಲ್ಲ ಸಂಗತಿಗಳನ್ನ ಕೇಳಿದವನು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾನೆ ಅಂತ ಗೊತ್ತಾದಾಗ ಇವತ್ತಿಗೂ ಹಾಗೇನೇ ಬಂದು ಯಜ್ಞನಾಮಕ ನಮ್ಮ ಬದುಕನ್ನು ಯಜ್ಞವಾಗಿಸ್ತಾನೆ. ಅದಕ್ಕೆ ನಮ್ಮಲ್ಲಿರುವ ಪಶುತ್ವವನ್ನ ಅಥವಾ ನಮ್ಮ ಸಾಧನೆಗೆ ಅಡಕ ಅಡಚಣೆಯಾಗಿರುವಂತಹ ಪಶುತ್ವವನ್ನ ಪೂರ್ಣಾಹುತಿ ಕೊಟ್ಟು ರಕ್ಷಿಸ್ತಾನೆ. ಪ್ರಾದಾದ್ಯ ಭಗವಾನ್ ತೇಷಾಂ ಅವಧ್ಯತ್ವಂ ಹರಪ್ರಭು ತೈರ್ ವಧ್ಯತ್ವಂ ತಥಾನ್ಯೇಷಾಂ ಅತಃ ಕೋನ್ಯೋ ಹರೇ ಪ್ರಭು.
ರುದ್ರದೇವರು ಕೊಟ್ಟ ಬರದ ಬಲದಿಂದ ಅವರು ಇನ್ನಷ್ಟು ದರ್ಪಿಷ್ಠರಾಗಿದ್ರು. ನಾರಾಯಣನನ್ನು ಹೊರತುಪಡಿಸಿ ಈ ಮಂತ್ರವನ್ನು ಮೀರಬಲ್ಲ, ಅವರ ತಂತ್ರವನ್ನು ಅಡಗಿಸಬಲ್ಲ ಶಕ್ತಿ ಯಾವುದು? ಈ ಮಂತ್ರಕ್ಕೆ ಮನು ಋಷಿ ಮತ್ತು ಯಜ್ಞನಾಮಕ ಪರಮಾತ್ಮ ದೇವತೆ ಅಂತ ತಿಳಿಸಿದ್ದಾರೆ. ಅದರ ಪ್ರತ್ಯೇಕ ಮಂತ್ರದ ಛಂದಸ್ಸುಗಳು ಕೂಡ ನಾವು ಸಾಧ್ಯವಾದಷ್ಟು ಅನುಸಂಧಾನಕ್ಕೆ ತಂದುಕೊಳ್ಬೇಕಾದದ್ದಿದೆ. ಆದರೆ ಒಂದೊಂದು ಪ್ರಧಾನ ಇಲ್ಲಿ ಅನುಷ್ಠುಪ್ ಇದ್ದೇ ಇದೆ, ತ್ರಿಷ್ಟುಪ್ ಜಗತಿ ಎಣುಕುವಂಥದ್ದಿದೆ. ಹೀಗೆ ತ್ರಿಷ್ಟುಪು, ಜಗತಿ ಮತ್ತು ಅನುಷ್ಠುಪ್ಗಳ ವ್ಯವಸ್ಥೆಯಲ್ಲಿ ಈ ಮಂತ್ರದ ದರ್ಶನ ಅನ್ನೋದು ಆಗಿದೆ ಅನ್ನೋದನ್ನ ಮರೆಯುವ ಹಾಗಿಲ್ಲ. ಋಷಿ ಛಂದಸ್ಸು ದೇವತೆಗಳ ಸ್ಮರಣೆ ಮಾಡದೆ ನಾವು ಎಷ್ಟು ಮಂತ್ರಗಳನ್ನು ಹೇಳಿದ್ರೂ ಕೂಡ ಅದು ಪೂರ್ಣ ಫಲಕಾರಿ ಆಗುವುದಿಲ್ಲ ಅನ್ನುವುದು ವೇದಗಳ ಮಾತು, ಋಷಿಗಳ ಮಾತು ಮತ್ತು ಆಚಾರ್ಯರ ಮಾತು ಕೂಡ. ಇಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನು ಮುಗಿಸೋಣ. ಮತ್ತೆ ನಾಳೆ ಈ ಮಂತ್ರದ ಇನ್ನಷ್ಟು ವಿಶೇಷ ಅನುಸಂಧಾನಗಳನ್ನು ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಿತಮಸ್ತು.